ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹೇಮಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ದಯವಿಟ್ಟು ನಿಮ್ಮಲ್ಲಿ ನನಗೆ ಕ್ಷಮೆ ಇರಲಿ, ಕೆಲವು ಕಾರಣಾಂತರಗಳಿಂದ ನಾನು ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಹಾಗೆಯೇ ಇವತ್ತು ನಮ್ಮ ತೋಟದಲ್ಲಿ ಏನೇನು ಫ್ರೂಟ್ಸ್ ಗಿಡ ಇದೆ, ಹೇಗಿದೆ ಅಂತ ನಿಮಗೂ ಪರಿಚಯ ಮಾಡಿಕೊಡ್ತೀನಿ. ಬನ್ನಿ, welcome back to my YouTube channel A M garden. ನೋಡಿ, ಇದರಲ್ಲಿ ನಾನು ಒಂದು ಗ್ರೇಪ್ಸ್ ಗಿಡ, ಎರಡು ಗ್ರೇಪ್ಸ್ ಗಿಡ ಇದೆ, ಒಂದು ಡ್ರ್ಯಾಗನ್ ಇದೆ. ಹಾಗೆಯೇ ಇದು ನೋಡಿ ಹಳೆ ನಿಂಬೆ ಗಿಡ. ಹಾಗೆಯೇ ಇಪ್ಪತ್ತು ಲೀಟ್ರ್ ಬಕೆಟಲ್ಲಿ ಇದು ಚೇಪೆಕಾಯಿ ಗಿಡ. ಇದು ಆ್ಯಕ್ಚುಲಿ ಪಿಂಕ್ ಕಲರ್ ಚೇಪೆಕಾಯಿ. ಇದು ಒಳಗಡೆ ಕಟ್ ಮಾಡಿದ್ರೆ ಪಿಂಕ್ ಕಲರ್ ಇರುತ್ತೆ. ಹಾಗೆಯೇ ನೀವು ಇದನ್ನು ಸೂರ್ಯನಾಮಚರಿ ಅಂತ ಏನು ಕರಿತೀವಿ ಅದು ಇದು ಇದು ಶೇಪು ಅಷ್ಟೇ ರುದ್ರಾಕ್ಷಿ ಥರ ಇರುತ್ತೆ. ಬಟ್ ತಿನ್ನೋಕ್ಕೂ ಅಷ್ಟೇ ತುಂಬ ಸ್ವೀಟ್ ಸ್ವೀಟಾಗೂ ಇರುತ್ತೆ, ಹಾಗೆಯೇ ಹುಳಿನೂ ಇರುತ್ತೆ, ಸಿಹಿನೂ ಇರುತ್ತೆ, ಹುಳಿನೂ ಇರುತ್ತೆ. ಇದು ನೋಡಿ ಚರಿಗುವ. ಇದು ಹೋದ್ಸತಿ ಈ ಗಿಡ ಒಣಗೋಗ್ಬಿಟ್ಟಿತ್ತು ನೀರು ಹಾಕ್ದಿರ. ಹಾಗೆಯೇ ತುಂಬ ಕಷ್ಟಪಟ್ಟು ರಿಕವರ್ ಮಾಡಿದೆ. ನೋಡಿ ಇವಾಗ ಎಷ್ಟೊಂದು ಹೂವು ಬಿಟ್ಟಿದೆ, ಹಾಗೆಯೇ ಎಷ್ಟೊಂದು ಕಾಯಿ ಬಿಟ್ಟಿದೆ ಅಂತ. ಇದು ಇಷ್ಟೇನೆ ಕಾಯಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಸ್ವೀಟ್ ಸ್ವೀಟಾಗಿ. ನಾನು ದೊಡ್ಡ ಡ್ರಮ್ಮಲ್ಲಿ ಇದನ್ನು ಇಟ್ಟಿದ್ದೀನಿ. ಹಾಗೆಯೇ ನೀವೇನು ನೋಡ್ತಾ ಇದ್ದೀರಾ, ಇದು ಇಪ್ಪತ್ತು ಲೀಟ್ರ್ ಬಕೆಟಲ್ಲಿ ಇದ್ದಿದ್ದು ಸಪೋಟ ಗಿಡ. ಇದನ್ನು ಅಷ್ಟೇ ನಾನು ಒಂದು ದೊಡ್ಡ ಪಾಟ್ಗೆ ಶಿಫ್ಟ್ ಮಾಡಿದ್ದೀನಿ. ಅದರಲ್ಲಿ ನಾನು ದಂಟಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದು ನೋಡಿ, ಇದು ಅಷ್ಟೇ ಚೀನಾ ಆರೆಂಜ್. ಇದು ಇದು ಇದನ್ನು ಅಷ್ಟೇ ದೊಡ್ಡ ಡ್ರಮ್ಮಲ್ಲಿ ನಾನು ಹಾಕಿದ್ದೀನಿ. ಹಾಗೆಯೇ ನೀವೇನು ನೋಡ್ತಾ ಇದ್ದೀರಾ, ಇದು ಚೇಪೆಕಾಯಿ ಗಿಡ. ಇದನ್ನು ಅಷ್ಟೇ ತುಂಬ ಚೆನ್ನಾಗಿ ಹೂವನ್ನು ಮತ್ತು ಕಾಯಿ ಬಿಟ್ಟಿದೆ. ಹಾಗೆಯೇ ನಾನು ಕಿಚನ್ ವೇಸ್ಟ್ನ ಡೈರೆಕ್ಟಾಗಿ ಹಾಕ್ಬಿಡ್ತೀನಿ. ಅದು ಒಣಗಿದ ಮೇಲೆ ನಾನು ಮಣ್ಣನ್ನು ತಿರುಗಿಸ್ತೀನಿ. ಅದರಲ್ಲಿ ಧನಿಯಾ ಬೀಜ ಮೊಳಕೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆಯೇ ನಾವು ಸ್ವಲ್ಪ ಈ ಕಡೆಗೆ ಬಂದರೆ ಡ್ರ್ಯಾಗನ್ ಫ್ರೂಟು ಎರಡಿತ್ತು, ಅದನ್ನು ಒಂದನ್ನು ತೆಗೆದು ಒಂದು ದೊಡ್ಡ ಪಾಟಲ್ಲಿ ನಾನು ನಾಟಿ ಮಾಡಿದ್ದೀನಿ. ಅದು ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಇದೆ. ನೋಡಿ, ನೀವೇ ನೋಡ್ತಾ ಇದ್ದೀರಾ ಡ್ರ್ಯಾಗನ್ ಫ್ರೂಟು ಎಷ್ಟು ಚೆನ್ನಾಗಿದೆ ಅಂತ. ಇದು ಅಷ್ಟೇ ಕಿಚನ್ ವೇಸ್ಟಿಂದ ಬಿದ್ದು ಬಂದಿರೋಂಥ ನಿಂಬೆಹಣ್ಣಿನ ಗಿಡ. ಇದೇ ಫಸ್ಟ್ ಟೈಮು ಕಾಯಿ ಸ್ಟಾರ್ಟ್ ಆಗಿದೆ. ಹಾಗೆಯೇ ಗಿಡ ತುಂಬ ಕಾಯಿ ಮತ್ತು ಹೂವಿದೆ, ಚೆನ್ನಾಗಿ ಬಿಟ್ಟಿದೆ. ಅದರ ಪಕ್ಕದಲ್ಲಿ ಇಪ್ಪತ್ತು ಲೀಟ್ರ್ ಬಕೆಟಲ್ಲಿ ನೀವೇನು ನೋಡ್ತಾ ಇದ್ದೀರಾ, ನಾವು ಊಟಿ ಆಪಲ್ ಅಥವಾ ಆಪಲ್ ಬೀರ್ ಅಂತ ಏನು ಕರಿತೀವಿ, ಆ ಗಿಡ ಬಂದಿದೆ. ನೋಡಿ, ಆ ಗಿಡದಲ್ಲಿ ಚಿಗುರು ಎಷ್ಟು ಚೆನ್ನಾಗಿ ಹೊಡೆದಿದೆ. ಗಿಡ ಗಿಡ ತುಂಬ ಹೆಲ್ದಿಯಾಗಿದೆ. ಹಾಗೆಯೇ ಅದರ ಪಕ್ಕದಲ್ಲಿ ಒಂದು ಆಪಲ್ ಗಿಡ ಇದೆ ಚಿಕ್ಕದು. ಅದರ ಪಕ್ಕದಲ್ಲಿ ನೋಡಿ ಇದು ದಾಳಂಬ್ರಿ ಗಿಡ. ಇದು ಇದಕ್ಕೆ ಚೆನ್ನಾಗಿ ಕ್ಲೀನ್ ಮಾಡಿ ಗೊಬ್ಬರ ಕೊಟ್ಟಿದ್ದೀನಿ. ಇದು ಚರಿ ಗಿಡ, ಇದು ನಾರ್ಮಲ್ ಚರಿ. ಇದು ಗಿಡದಲ್ಲಿ ಕಾಯಿ ಬಿಟ್ಟರೆ ಗಿಡ ನೋಡೋಕ್ಕೆ ತುಂಬ ಚೆನ್ನಾಗಿ ಅಂದವಾಗಿ ಕಾಣಿಸುತ್ತೆ. ಯಾಕೆಂತಂದರೆ ಗಿಡ ಪೂರ್ತಿ ರೆಡ್ ರೆಡ್ಡಿಗೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದ್ರ ಪಕ್ಕದಲ್ಲಿ ಮಲ್ಬರಿ ಗಿಡ ಇದೆ. ಇದು ಅಷ್ಟೇ ಸೈಜ್ ತುಂಬ ದೊಡ್ಡದಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹಾಗೆಯೇ ನನ್ನ ಹತ್ರ ಎರಡು ಗಿಡ ಇದೆ ನೋಡಿ. ಇದು ಮೊದಲನೇ ಗಿಡ ತುಂಬ ಚೆನ್ನಾಗಿ ಅಂಜೂರ ಕಾಯಿ ಬಿಟ್ಟಿದೆ. ಹಾಗೆಯೇ ಎರಡನೇ ಗಿಡದಲ್ಲೂ ಅಷ್ಟೇ ನೋಡಿ, ಕಾಯಿ ಕಡಿಮೆ ಆದರೆ ಗಿಡ ಹೆಲ್ದಿಯಾಗಿದೆ. ನೀವೇನು ನೋಡ್ತಾ ಇದ್ದೀರಾ ನೋಡಿ, ನಾನು ಕಿಚನ್ ವೇಸ್ಟ್ನ ಡೈರೆಕ್ಟಾಗಿ ಹಾಕ್ಬಿಡ್ತೀನಿ. ಒಣಗಿದ ಮೇಲೆ ಮಣ್ಣನ್ನು ತಿರ್ಸ್ಕೊಳ್ತೀನಿ. ಹಾಗೆಯೇ ಪಪ್ಪಾಯ ಪರಂಗಿ ಗಿಡ ಒಂದನ್ನು ನರ್ಸರಿಯಲ್ಲಿ ತಂದಿದ್ದು, ಇನ್ನೊಂದು ಕಿಚನ್ ವೇಸ್ಟಲ್ಲಿ ಬಂದಿರೋಂಥದ್ದು. ಇದು ಅಷ್ಟೇ ನಲ್ಲಿಕಾಯಿ ಗಿಡ ಇಪ್ಪತ್ತು ಲೀಟ್ರ್ ಬಕೆಟಲ್ಲಿತ್ತು. ಇದನ್ನು ಒಂದು ದೊಡ್ಡ ಪಾಟ್ಗೆ ನಾನು ಶಿಫ್ಟ್ ಮಾಡಿದ್ದೀನಿ. ಇನ್ನು ಸ್ವಲ್ಪ ಈ ಕಡೆಗೆ ಬಂದರೆ ಇದು ಹಳೇದು ಡ್ರ್ಯಾಗನ್ ಫ್ರೂಟು. ಇದು ನೋಡಿ ದ್ರಾಕ್ಷಿ ಗಿಡ ಇದು. ಇದು ಸೀಡ್ಲೆಸ್ ಲೆಮನ್, ಇದು ನಿಂಬೆಹಣ್ಣಿನ ಗಿಡ. ಹಾಗೆಯೇ ಇದು ನೋಡಿ ನೇರಳೆ ಗಿಡ, ಇದು ಅಷ್ಟೇ ಟ್ವೆಂಟಿ ಲೀಟ್ರ್ ಬಕೆಟಲ್ಲಿತ್ತು, ನಾನು ದೊಡ್ಡ ಪಾಟ್ಗೆ ಶಿಫ್ಟ್ ಮಾಡಿದ್ದೀನಿ. ಹಾಗೆಯೇ ಇದು ಪಿಂಕ್ ಕಲರು ವಾಟರ್ ಆ್ಯಪಲ್ ಅಂತ. ಹಾಗೆಯೇ ಇದೂ ಅಷ್ಟೇ ಇಪ್ಪತ್ತು ಲೀಟ್ರ್ ಬಕೆಟಲ್ಲಿತ್ತು, ಸ್ವಲ್ಪ ದೊಡ್ಡ ಪಾಟ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇದು ವೈಟ್ ವಾಟರ್ ಆ್ಯಪಲ್ ಇದು. ಇದೂ ಅಷ್ಟೇ ಚಿಕ್ಕ ಪಾಟಲ್ಲಿತ್ತು, ಇದನ್ನು ನಾನು ದೊಡ್ಡ ಪಾಟ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ ಮಲ್ಬರಿ, ಇದೊಂದು ಜಾತಿ, ಇದು ಚಿಕ್ಕ ಚಿಕ್ಕದಾಗಿ ಬರುತ್ತೆ ಮಲ್ಬರಿ ಹಣ್ಣು. ಹಾಗೆಯೇ ಇದು ನೋಡಿ ಸ್ಟಾರ್ ಫ್ರೂಟ್ ಇದು. ಅದ್ರ ಪಕ್ಕದಲ್ಲಿರೋದು ಮೋಸಂಬಿ ಗಿಡ. ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ ಅಂತ. ಇನ್ನು ಸ್ವಲ್ಪ ಈ ಕಡೆಗೆ ಬಂದರೆ ನೋಡಿ ಇಲ್ಲೊಂದು ಆರೆಂಜ್ ಗಿಡ ಇದು ಕಾಣಿಸುತ್ತೆ. ಆಲ್ರೆಡಿ ಆರೆಂಜ್ ಸ್ಟಾರ್ಟ್ ಆಗಿದೆ. ಇದು ನೋಡಿ ಇದನ್ನು ಬೀರ್ ಆಪಲ್ ಅಥವಾ ಊಟಿ ಆಪಲ್ ಅಂತ ಏನು ಕರಿತೀವಿ, ಇದು ಒಂಬತ್ತು ವರ್ಷದ ಗಿಡ ಇದು. ನೋಡಿ ಬುಡ ನೋಡಿದ್ರೆ ಗೊತ್ತಾಗುತ್ತೆ. ಇದನ್ನು ಡ್ರಮ್ಮಲ್ಲಿ ಇಟ್ಟಿದ್ದೆ, ಆ ಡ್ರಮ್ನ ಕಟ್ ಮಾಡಿದ್ದೀನಿ. ಹಾಗೆಯೇ ಸ್ವಲ್ಪ ಈ ಕಡೆಗೆ ಬಂದರೆ ಇಲ್ಲೊಂದು ಚೇಪೆಕಾಯಿ ಗಿಡನ ಕಾಣಿಸುತ್ತೆ. ಹಾಗೆಯೇ ಸ್ವಲ್ಪ ಈ ಕಡೆಗೆ ಬಂದರೆ ಸಪೋಟ ಗಿಡ, ಇದು ಅಷ್ಟೇ ಎಂಟೊಂಬತ್ತು ವರ್ಷದ ಗಿಡ ಇದೂ. ನೋಡಿ ಇದು ಸ್ಟ್ರಾಬೆರಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ.
ಏನು ಬಂದೇ ಇರೋ.
ಎಲ್ಲರಿಗೂ ಧನ್ಯವಾದಗಳು.